ಆನ್ಲೈನ್ ವಂಚನೆ ಮತ್ತು ಡಿಜಿಟಲ್ ಅರೆಸ್ಟ್ ಬಗ್ಗೆ ಜನರು ಹೆಚ್ಚು ಜಾಗರೂಕರಾಗಬೇಕು. ಇತ್ತೀಚೆಗೆ ಇಂತಹ ಪ್ರಕರಣಗಳು ಜಿಲ್ಲೆಯಲ್ಲಿ ಹೆಚ್ಚಾಗುತ್ತಿದ್ದು, ವಿದ್ಯಾವಂತರು ಕೂಡ ಮೋಸ ಹೋಗುತ್ತಿದ್ದಾರೆ. ಯಾರಾದರೂ ಆ ರೀತಿ ಬೆದರಿಸಿದ್ರೆ ನೇರವಾಗಿ ಪೊಲೀಸ್ ಠಾಣೆಗೆ ದೂರು ನೀಡಬೇಕು ಎಂದು ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸೆ ಮನವಿ ಮಾಡಿದ್ರು. ಚಿಂತಾಮಣಿ ನಗರದ ಹೃದಯ ಭಾಗದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಗೆ ಜಿಲ್ಲಾ ವರಿಷ್ಠಾಧಿಕಾರಿಗಳು ಸೌಹಾರ್ದ ಭೇಟಿ ಹಾಗೂ ರಂಜಾನ್ ಪ್ರಾರಂಭವಾದ ಹಿನ್ನೆಲೆ ಅಪರಾಧಗಳ ಕುರಿತು ಜಾಗೃತಿಯನ್ನ ಮೂಡಿಸಿ ಮಾತನಾಡಿದರು. ವೈದ್ಯರು, ಎಂಜಿನಿಯರ್, ಟೆಕ್ಕಿಗಳು ಸೇರಿದಂತೆ ಅನೇಕರು ವಂಚನೆಗೆ ಒಳಗಾಗ್ತಾ ಇದ್ದಾರೆ. ಆನ್ಲೈನ್ನಲ್ಲಿ ಹಣ ದ್ವಿಗುಣ ಮಾಡಿಕೊಡೋದು, ಮನೆಯಲ್ಲಿ ಕುಳಿತು ಕೆಲಸ ಮಾಡುವುದು, ಚಿಟ್ ಫಂಡ್ ಮತ್ತು ಷೇರುಗಳಲ್ಲಿ ಹಣ ತೊಡಗಿಸಿದರೆ ಹೆಚ್ಚಿನ ಲಾಭ ಮಾಡಿಕೊಡುವುದಾಗಿ ನಂಬಿಸುವುದು, ಯಾವುದೋ ಲಿಂಕ್ ಕಳುಹಿಸಿ ಕ್ಲಿಕ್ ಮಾಡಿ ಅಂತ ನಂಬಿಸಿ ಮೋಸ ಮಾಡ್ತಾರೆ. ದುರಾಸೆ ಪಡೋದಕ್ಕಿಂತ ಮುಂಚೆ ಒಮ್ಮೆ ಯೋಚನೆ ಮಾಡಬೇಕು ಅಂತ ಸಲಹೆ ನೀಡಿದ್ರು. ಪೊಲೀಸ್ ಇಲಾಖೆ ನೇರವಾಗಿ ತನಿಖೆ ನಡೆಸುತ್ತಾರೆಯೇ ಹೊರತು ಡಿಜಿಟಲ್ ತನಿಖೆ ನಡೆಸುವುದಿಲ್ಲ. ಎಲ್ಲಾ ಗೊತ್ತಿರುವಂತಹ ವಿದ್ಯಾವಂತರೇ ಇತ್ತೀಚೆಗೆ ಈ ರೀತಿ ಮೋಸ ಹೋಗಿ ಲಕ್ಷಾಂತರ ರೂಪಾಯಿ ಹಣವನ್ನ ಕಳೆದುಕೊಂಡಿದ್ದಾರೆ. ಜನರು ತಾವು ಎಚ್ಚರವಾಗಿರಬೇಕು ಹಾಗೂ ಇತರರಲ್ಲೂ ಜಾಗೃತಿ ಮೂಡಿಸಬೇಕು ಎಂದರು. ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ಬಗ್ಗೆ ಪ್ರಸ್ತಾಪಿಸಿ ಸರ್ಕಾರ ಕಠಿಣ ಕಾನೂನು ಜಾರಿಗೊಳಿಸಿದೆ. ಯಾರಾದರೂ ಕಾನೂನು ಬಾಹಿರವಾಗಿ ಬೆದರಿಸಿದ್ರೆ, ಕಿರುಕುಳ ನೀಡಿದ್ರೆ ನೇರವಾಗಿ ಸಂಬಂಧಿಸಪಟ್ಟಂತಹ ಪೊಲೀಸ್ ಠಾಣೆಗೆ ದೂರು ನೀಡಬೇಕು ಅಂತ ಹೇಳಿದ್ರು.
एक और गुजारिश ये है कि जो भी हमारे नए लड़के हैं उनको सबको ये बोलना है कि ट्रैफिक रूल सारे फॉलो करना है, हेलमेट का यूज़ करना है और ट्रैफिक रूल्स जितने हैं उनको फॉलो करना है, तेज़ गाड़ी नहीं चलाना है, व्हीलिंग वगैरह नहीं करना है। अच्छा, उसमें एक और चीज़ क्या है, एक होती है एग्जाम्पल के साथ, अगर आप खुद भी पहनने लगेंगे है ना हेलमेट, तो आपका लड़का भी समझ जाएगा कि देखो हमारे जो फादर हैं वो हेलमेट डाल के जा रहे हैं तो हम भी डाल के जाएंगे। नहीं, हेलमेट क्या है, आपकी सुरक्षा के लिए ही है ना, सीट बेल्ट जो है आपकी सुरक्षा के लिए है। क्या होता। ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಾನು ಚಿಂತಾಮಣಿಯಲ್ಲಿ ಜಾಮಿಯಾ ಮಸ್ಜಿದಲ್ಲಿ ಭೇಟಿ ಮಾಡಿದ್ದೀನಿ. ನಮಾಜ್ ಆದಮೇಲೆ ಎಲ್ಲರ ಜೊತೆ ಫಸ್ಟ್ ತೋ ರಂಜಾನ್ ಹಬ್ಬ ಬರ್ತಾ ಇದೆ. ಆ ರಂಜಾನ್ ಹಬ್ಬ ವಿಚಾರ ಬಗ್ಗೆ ಎಲ್ಲರಿಗೆ ಶುಭಾಶಯಗಳು ತಿಳಿಸಿ, ಆಮೇಲೆ ಬೇರೆ ಬೇರೆ ವಿಚಾರ ಬಗ್ಗೆ ಏನೇನು ಇಶ್ಯೂಸ್ ಆಗ್ತಾ ಇದೆ ನಮ್ಮ ಡಿಸ್ಟಿಕಲ್ಲಿ ಮತ್ತು ನಮ್ಮ ಸ್ಟೇಟಲ್ಲಿ, ಆ ವಿಚಾರ ಬಗ್ಗೆ ನಾನು ಎಲ್ಲರ ಜೊತೆ ಮಾತಾಡಿದ್ದೀನಿ. ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಡಿಸ್ಕಸ್ ಮಾಡಿದ್ದೀನಿ. ಜೊತೆಗೆ ಅವ್ರ ಸೈಡಿಂದ ನಮಗೆ ಎಷ್ಟು ಸಹಕಾರ ಸಿಗ್ತಾ ಇದೆ, ಈ ಕಾರಣ ಬಗ್ಗೆ ನಮ್ಮ ಚಿಂತಾಮಣಿಯಲ್ಲಿ, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ದು ಯಾವುದೂ ಸಮಸ್ಯೆ ಆಗಿಲ್ಲ, ಎಲ್ಲ ಪೀಸ್ಫುಲ್ ಸಿಚುವೇಶನ್ ಇದೆ. ಆ ವಿಚಾರ ಬಗ್ಗೆ ಕೂಡ ಧನ್ಯವಾದಗಳು ತಿಳಿಸಿದ್ದೀನಿ. ಮತ್ತು ಮೈಕ್ರೋ ಫೈನಾನ್ಸ್ ವಿಚಾರ ಬಗ್ಗೆ, ಸೈಬರ್ ಕ್ರೈಮ್ ವಿಚಾರ ಬಗ್ಗೆ, ಟ್ರಾಫಿಕ್ ವಿಚಾರ ಬಗ್ಗೆ, ಎಲ್ಲ ವಿಚಾರ ಬಗ್ಗೆ ನಾನು ಮಾತಾಡಿದ್ದೀನಿ. ಬೇರೆ ಯಾವ ಯಾವ ಸಮಸ್ಯೆ ಇದೆ ಆ ವಿಚಾರ ಬಗ್ಗೆ ಕೂಡ ನಮ್ಮ ಜೊತೆಗೆ ದಯವಿಟ್ಟು ಶೇರ್ ಮಾಡಿ, ಆ ಪಾಯಿಂಟ್ ಕೂಡ ಒಂದು ರೇಸ್ ಮಾಡಿದ್ದೀನಿ. ಸೊ ನಮಗೆ ಇವತ್ತು ಇದನ್ನ ಅವಕಾಶ ಸಿಕ್ಕಿದೆ ಜಾಮಿಯಾ ಮಸ್ಜಿದಿಯಲ್ಲಿ ನಮಾಜ್ ಆದಮೇಲೆ ಎಲ್ಲರ ಜೊತೆ ಭೇಟಿ ಮಾಡೋಕ್ಕೆ ಮತ್ತು ಅವರ ಜೊತೆ ಇಂಟ್ರಾಕ್ಷನ್ ಮಾಡೋಕ್ಕೆ. ತುಂಬ ಸಂತೋಷದ ವಿಷಯ ಇದೆ ಮತ್ತು ಆರ್ಗನೈಸರ್ಸ್ಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ.